ಏನ್ರಿ ತಾಯಿ, ಒಂದು ಮಾತಾಡಲ್ಲ, ಹಿಂಗೆ ಮುಂದೆ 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 ಹೋಗ್ತೀರಿ. ನಿಮ್ಮ ತಾ ಸಾಲಾಗೆ ಕಳೆ ಐತೆ ಇಲ್ವೇ? ನಾನು ಹಿಂದೆ ಉಳ್ಕೊಂಡಿದ್ದೀನಿ, ನಿಮ್ಮ ಸಾಲ ಹೆಂಗೈತೋ ನಮ್ಮ ಸಾಲ ಹೆಂಗೈತೋ, ನಾನು ನೋಡು ಹಿಂದೆ ಉಳ್ಕೊಂಡಿನಿ.
ಇಲ್ಲ, ನಮ್ಮ ಸಾಲಾಗೇನು ಕಾಣಿಲ್ಲ, ಸುಮ್ಮನೆ ದೇಕೆ ನಾವು ಮುಂದೆ ಮುಂದಕ್ಕೆ ಬಂದಿದ್ದೀವಿ. ಎಲ್ಲ ಸಾಲಾಗೂ ಇರುತ್ತೆ ಬಾರ್ ಸುಮ್ಮನೆ.
ರಂಕಯ್ಯ, ನೀನೇ ಮಾತಾಡೊಂದೆರಡ, ನೀನೇ ಸುಮ್ಮನೆ ಇಲ್ಲಿ ಯಾರು ಒಬ್ರು ಮಾತಾಡಲ್ಲ, ಸುಮ್ಮನೆ ಮುಂದೆ ತಕೊಂಡು ಹೋಗ್ತಾರೆ. ಎಲ್ಲರ ಸಾಲಾಗೂ ಐತೆ, ನೀನು ನಮ್ಮ ಸಾಲಾಗೂ ಐತೆ ಬಾ.
ಏನು ಅಡುಗೆ ಮಾಡಿ ರಂಗಮ್ಮ, ಉಂಟು ಬಂದೆ ಇಲ್ಲ ನೀನು?
ಈ ವಜ್ಜಿದೆ ಕತೆ, ಉಂಡು ಬರ್ದಂಗೆ ಬರ್ತಾರೆ, ಕೂಲಿ ಬರ್ತಾರೆ ಅಂದರೆ ಉಂಡು ಉಂಡೆ ಮತ್ತೆ ಬರೋದು. ನಾನು ನೆನೆ ದಿನ ಸೊಪ್ಪು ಕೊಯ್ಕೆ ಬಂದಿದ್ದೆ, ಬಸ್ಸಾರು ಮಾಡಿ ಮುದ್ದೆ ಮಾಡಿದ್ದೆ, ಒಂದಿಟ್ಟು ತಡವಾತಮ್ಮ, ನೀವು ಒಂದಿಟ್ಟು ಬೇಗ ಬಂದ್ರಿ, ಅದಕ್ಕೆ ನೀವು ಮುಂದೆ ಮುಂದೆ ಹೋದ್ರಿ. ನೀವು ಇನ್ಲಾರ್ ಮುಂದ್ಲಾರ್ನ ಒಂದಿಟ್ಟು ನೋಡ್ರಿ ತಾಯಿರ, ನೀವೇನು ಮುಂದೆ ಮುಂದೆ ಹೋಗಿದ್ದೇನೆ, ನೀವೇನು ಅಪ್ಪತ್ಕೊಂಡಿದ್ರೆ ನಮಗೆ ಮಾಡ್ತೀರಲ್ಲ ತಾಯಿರ, ಏನು ಒಂದಿಟ್ಟು ಹಿಂದೆ ಮುಂದ್ಲಾರ ನೋಡಿ ತಕೊಂಡೋಗ್ರಿ ತಾಯಿರ, ಜೊತೆಗೆ ಹೋಗಂತ ತಡ್ರಿ. ಏನು ಪ್ರೈಸ್ ಕೊಡ್ತಾರೆ ನಿಮ್ಗೇನು ಅಲ್ದಾರು? ಯಾರು ಕೊಡೋದು ಇನ್ನೂರೈವತ್ತು ರೂಪಾಯಿಗೆ?
ಏ ರಂಗಮ್ಮ, ಕೊಟ್ಟಿದ್ದ ನಮ್ಮ ಎತ್ಬೇಕು ಬಾ, ನಾವೇನು ಮುಂದ್ ಮುಂದೆ ಹೋಗಿ ನಿನ್ನೇನು ಬಿಟ್ಟು ಹೋಗಲ್ಲ, ನಾವು ಇದ್ರಾಕೊಂಡು ಕರ್ಕೊಂಡು ತಕ್ಕೊಂತೀವಿ. ಕೂಲಿ ಇಲ್ದಾಗ ಇಲ್ಲ ಅಂತೀವಿ, ಇದ್ದಾಗ ಯಾಕ ಬೇಡಮ್ಮನ, ಅವರು ದುಡ್ಡೇ ಕೊಡೋದು ಕಲ್ಲೊಳಲ್ಲ ಬಾ. ಅವ್ರು ಯಾರೋ ಟೆಂಪದಾಗ ಬಂದಿದ್ರು ಕಣಕ, ಇನ್ನ ಇಲ್ಲಿದ್ಕಿಂತ ಇನ್ನೂ ಒಂದು ಐವತ್ತು ರೂಪಾಯಿ ಜಾಸ್ತಿ ಕೊಡ್ತೀವಿ, ಕರ್ಕೊಂಡೋಗಿ ಕರ್ಕೊಂಬತ್ತೀವಿ ಬರ್ರಿ ಅಂತ ಬಂದಿದ್ರು. ನಾಳೆ ಹೋಗನ್ರಿ. ಏ ಅಮ್ಮಣ್ಯರ, ಒಂದು ಒಬ್ರು ಹೊಲ್ದಕ ಬಂದು ಕೈ ಇಕ್ಕಿದ್ಮೇಲೆ ಆಗ ತಕನ ತೆಗೆದು ಹೋಗ್ಬೇಕು ಬೇರೆ ಕಡೆಗೆ. ಬಂದು ಒಂದಿನ ಕೈ ಇಕ್ಕಿ ಹಿಂಗೆ ಮಾಡಿದ್ರೆ ಮತ್ತೆ ಯಾರು ಬರ್ತಾರ ಅವ್ರಿಗೆ? ಬೈಕೆ ಮಲ್ ಹೊಲ್ದಾರು.
ಈ ಲಕ್ಷ್ಮಜ್ಜಿ ಒಳ್ಳೆ ಚೆನ್ನಾಗಿ ಹೇಳ್ತೈತಿ, ಏನು ಒಪ್ಪತ್ಕೊಂಡಿದ್ದೀವಿ ನಾವೇನು? ನಮ್ಮ ಊರಾಗಿದ್ಮೇಲೆ ಎಲ್ಲರೂ ಬೇಕು ಅಂದಿನ ಬಂದಿದ್ದೀವಿ ನಾವು. ಇನ್ನೊಂದಿನ ಮತ್ತೆ ನಮ್ದು ಹೊಟ್ಟೆಪಾಡು ನಡೆಯೋದು ಬೇಡವಿ, ಎಲ್ಲೊಂದಿಟ್ಟು ಜಾಸ್ತಿ ಕೊಡ್ತಾರೆ ಅಲ್ಲಿಗೆ ಹೋಗ್ಬೇಕು. ಈ ಅಜ್ಜಿದೆ ಕತೆ. ಏ ನಡೀರಿ ಹೋಗೋಣ, ನಾವು ಸಂಘಕ್ಕೆ ಪಂಗಕ್ಕೆ ಕಟ್ಟಬೇಕು ದುಡ್ಡು, ಬೇರೆ ಊರು ತಕೋದ್ರೆ ಒಂದು ಸ್ವಲ್ಪ ಜಾಸ್ತಿ ಕೊಡ್ತಾರೆ, ಕರ್ಕೊಂಡೋಗಿ ಕರ್ಕೊಂಬತ್ತಾರೆ, ನಡ್ಕೊಂಡು ಹೋಗಂಗಿಲ್ಲ ಏನಿಲ್ಲ. ಹೋಗೋಣ, ನಾವೇನು ಒಪ್ಪತ್ಕೊಂಡಿದ್ದೀವಿ, ಇದ್ದಿದ್ದು ಯಾರನ್ನ ಕರ್ಕೊಂಡು ತೆಗಿಸ್ಕೊಂತಾರೆ. ಹೋಗೋಣ ನಡ್ರಿ ಎಲ್ಲರೂ. ನಾಳೆಗೆ ಬಾರ್ಲಸ್ ಮಜ್ಜಿ ಹೋಗಿ ಬರನ್ರಿ ಎಲ್ಲರೂ ಸುಮ್ಮನೆ.
ಒತ್ತು ಮಣಿಕ್ತು ನೀವೇನು ಯಾರು ಎದ್ದಾಳಂಗಿಲ್ಲಲ್ರಿ ತಯಾರ, ಹೋಗನ್ ಬರ್ರಿ, ಮಂತಕ್ಕೆ ಹೋತಿ ಕತ್ಲಾಗ್ತೈತೆ, ಬೈತಾರೆ ಮನೆಯಾಗೆ ಒಬ್ಬರು, ನೀವೇನು ಎದ್ದಾಳಂಗೆ ಕಾಣಲ್ಲ ಒತ್ತೋದ್ರೂ.
ಏನ್ರಮ್ಮ ಬರೇ ಮಾತೇ ಆದ್ವಲ್ಲಮ್ಮ, ಅಲ್ಲೇ ಬರೀ ಒತ್ತೆ ನೋಡ್ತೀರಲ್ಲಮ್ಮ, ಕೈ ಆಡ್ಸಿ ತಕೊಂಬರೋಣ ಬರ್ಲಲ್ಲಮ್ಮ, ಹೋಗಕ್ಕೆ ನೋಡ್ತೀರಿ ನೀವು?
ಏನೋ ನಾವು ಬೆಳಿಗ್ಗೆಯಿಂದ ರಮಣಯ್ಯ ಒಂದು ಸಣ್ಣ ಹೊತ್ತು ಕೂಕೊಂಡಿಲ್ಲ ಕಣ, ನೀವಿಲ್ಲ ಅಂತಂದೆ. ನಾವು ಒಂದೇ ಸಮಕ್ಕೆ ತಕೊಂಬಂದಿದ್ವಿ ಕಣ, ಒತ್ತೋಗ್ತೈತೆ, ಒತ್ತಿನಿಲ್ಲ ಅಲ್ಲಿ ಇವಾಗ ಅಲ್ಲಿನೇ ಹೋಗ್ತೀವಿ ಕಣ ನಾವು.
ಇನ್ನ ಐದು ಗಂಟೆ ಕಣಮ್ಮ, ಇನ್ನ ಸಣ್ಣ ಮತ್ತೆ ತಕೊಂಬರಮ್ಮ ಹೋಗಿರಂತೆ, ನಾಳೆಗೂ ಬರ್ರಮ್ಮ. ಹಾ ಹಂಗೆ ಐತೆ ಕಳೆ, ಆಗ ಮಾಡ್ಕೊಂಡು ಹೋಗ್ರಂತೆ.
ರಮಣ, ದಿನ ನಿಮಗೆ ಬಂದ್ರೆ ಇನ್ನೊಬ್ರಿಗೆ ಹೋಗೋದು ಬೇಡವೆ? ನಾವು ಒಂದಿನ ಬಂದಿದೀವಿ, ಇನ್ನ ನಾಳೆ ಹಂಗ ನೋಡಂತಡಿ ಬೈನಾಗ ಹೇಳ್ತೀವಿ ಯಾವತ್ಕೊಂಡು.
ಏ ಎದ್ದಾಳ್ರಿ, ಬೈಗಾತು, ಮಂತಕ್ಕೋಗತಿ, ಕತ್ಲಾಗತ್ತು, ಹೋಗೋದು ನಡ್ರಿ, ಎದ್ದಾಳ್ರಿ. ನೀವೇನು ಸುಮ್ಮ ಕುಕ್ಕಂತೀರ?
ಇನ್ನೊಂದು ಈಟ್ ಇಟ್ಟು ಸಾಲ ಐತ್ ಕಣಮ್ಮ, ಇವತ್ತೊಂದು ದಿವಸ ಆಗ ಮಾಡ್ರಮ್ಮ, ಒಂದು ಈಟ್ ಸಾಲ ಆಗ ಮಾಡಿ ಹೋಗ್ರಿ ಅಂತ. ಇನ್ನೇನು ನಾನು ಸ್ವಲ್ಪ ಹೊತ್ತು ಹೊರಡ್ರಿ. ಓ ನಾನು ಏನು ಇರ್ರಿ ಎಂಬಲ್ಲ, ಹಾಗೆ ಮಾಡಿ ನಂದು ಈಟ್ ಸಾಲು ನನ್ನ ಮಳ ಐತಿ, ಹಾಗೆ ಮಾಡ್ರಿ.
ರಮಣ, ನೀವು ಹಿಂಗೈ ಅನ್ಸತ್ಕೆ ಮತ್ತೀಗ ನಾವು ನಾಳೆಗೆ ಬರಲ್ಲ ಅಂತಂದಂಬದು ಒತ್ತೋದಾಗ ನೀವು ಇನ್ನ ತೆಗೀರಿ ತೆಗೀರಿ ಅಂತಂದಂತೀರ. ನಮ್ಗೆ ಅಲ್ಲಿ ಮಂತಕ್ಕೂ ಹೊತ್ತಿ ಕತ್ಲಾಗುತ್ತೆ, ನಾವು ಹೋಗ್ತೀವಪ್ಪ.
ಈಗ ನಾಳೆಗೆ ಒಂದಿನ ಅಜ್ಜಿ ಇವ್ರನ್ನೆಲ್ಲ ಕರ್ಕೊಂಬಾ ನೀನು, ಕರ್ಕೊಂಬಂದು ತೀರಾ ಇನ್ನೊಂದು ಇಟ್ಟು ಕೂಲಿ ಹಾಕಿ ಕೊಡ್ತೀನಿ, ಒಪ್ಪತ್ಕೊಂಡು ಆಗ ಮಾಡ್ಕೊಂಡು ಹೋಗ್ರಿ ಅಂತ. ಆಮೇಲೆ ಯಾರ್ಗ ನಾವು ಹೋಗಿರಂತೆ. ನೀವು ತಿರ್ಗಾ ಇವತ್ತೊಂದು ದಿವ್ಸ ಬಂದು ನಾಳೆಗೆ ಬರಲ್ಲ ಅನ್ಬೇಡ್ರಿ, ಯಾರು ಬರಲ್ಲ.
ಒಪ್ಪರಿಸ್ತೀವಿ ಅಂತ ಕರೀತಾರೆ ಕಣಜ್ಜಿ. ನಾಳೆಗೆ ಬ ಹೊಲ್ದಕ್ಕೆ ಬಂದಾಗ ಕೂಲಿ ಅಂತೆ ಸುಮ್ಮನೆ ಆಗ ಮಾಡ್ಕೊಂಡು ಹೋಗ್ರಿ ಅಂತಾರೆ. ಸುಮ್ಮನೆ ನಾವು ಬರಲ್ಲ. ಯಾರನ್ನ ಟೆಂಪದಾರು ಬಂದರೆ ಬೇರೆ ಊರು ತಕ ಹೋಗೋಣ. ತಿರ್ಗಿ ಇನ್ನೂ ಐವತ್ತು ರೂಪಾಯಿ ಹೆಚ್ಚಾಗಿ ಬರ್ತೈತಿ. ನೀನು ಇನ್ನು ಹೆಂಗ ನೋಡಿ ಹೇಳ್ತೀವಿ ಬೆಳಗಿಗೆ ಅಂತಂದು ಹೇಳು, ಯಾವುದು ಹೇಳೋದು ಬೇಡ.
ಬತ್ತೀವಂತ ಹೇಳೋಗಿ ಬರ್ದಿದ್ರೆ ಬೈಕೆಂತಾರೆ. ಅದಕ್ಕೆ ನೋಡಿ ಅದಾಗ ಯಾವ್ದು ಅವ್ರೇನ ಟೆಂಪದಾರ್ ಬಂದರೆ ಅತ್ಲ ಹೋಗೋಣ, ಬರಲಿಲ್ಲ ಅಂದರೆ ಇವ್ರಿಗೆ ಬರೋಣ. ಸುಮ್ಮನೆ ನೀನು ಯಾವ್ದು ಹೇಳೋಕೋಬೇಡ ಕಣಜೆ.